ಶಿರೂರು ಗುಡ್ಡ ಕುಸಿತದ ಸ್ಥಳ ಪರಿಶೀಲನೆ ನಡೆಸಿದ ಸಿಎಂ ಸಿದ್ದರಾಮಯ್ಯ. ರಣಭೀಕರ ಮಳೆ, ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ ಸಿಬ್ಬಂದಿ ಜೊತೆ ಚರ್ಚೆ ನಡೆಸಿದ ಸಿಎಂ. ಲಭ್ಯವಿರುವ ಎಲ್ಲಾ ಆಧುನಿಕ ತಂತ್ರಜ್ಞಾನ ಬಳಸಲು ಉನ್ನತ ಮೆಟಲ್ ಡಿಟೆಕ್ಟರ್ ಮತ್ತು ಜೆಸಿಬಿ ಬಳಸಿ ಕಾರ್ಯಾಚರಣೆಗೆ ಸಿಎಂ ಸೂಚನೆ. ರಣಭೀಕರ ಮಳೆಯಲ್ಲಿ ಶಿರೂರು ಗುಡ್ಡ ಕುಸಿತದ ಸ್ಥಳಕ್ಕೆ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಾಚರಣೆಯ ಪ್ರಗತಿ ಮತ್ತು ಎಸ್ಡಿಆರ್ಎಫ್ ಹಾಗೂ ಎನ್ಡಿಆರ್ಎಫ್ ಸಿಬ್ಬಂದಿಗೆ ಎದುರಾಗುತ್ತಿರುವ ಸವಾಲುಗಳನ್ನು ಪರಿಶೀಲನೆ ನಡೆಸಿದರು. ಈ ವೇಳೆ ಲಭ್ಯವಿರುವ ಎಲ್ಲಾ ಆಧುನಿಕ ತಂತ್ರಜ್ಞಾನ ಬಳಸಲು ಉನ್ನತ ಮೆಟಲ್ ಡಿಟೆಕ್ಟರ್ ಮತ್ತು ಜೆಸಿಬಿ ಬಳಸಿ ಕಾರ್ಯಾಚರಣೆ ನಡೆಸಲು ಸಿಎಂ ಸೂಚನೆ ನೀಡಿದರು.
ಏನೇನಾದ್ರೂ ಸಂತಾಪ ಸೂಚಿಸ್ತಾರೆ. ಬಟ್ ಇಂಥ ಟೈಮಲ್ಲಿ ಇಷ್ಟು ದೊಡ್ಡ ದುರಂತ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಇಷ್ಟ್ಯಾಕೆ ಇತ್ತನ ಸರ್ ಅವ್ರ ಬಗ್ಗೆ?
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ
ಯಾರು?
ಅಲ್ಲ, ಚುನಾವಣೆ ಚುನಾ
ಕುಮಾರಸ್ವಾಮಿ ಬಂದ್ರು ಸರ್, ಕೇಂದ್ರ ಮತ್ತು ರಾಜ್ಯಕ್ಕೆ ರಾಜ್ಯ
ನಿಮ್ಮ ಮೇಲೆ ಆರೋಪ ಮಾಡಾಗ್ಯಾರ.
ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ.
ರಾಜಕೀಯ ಮಾಡ್ತಿದ್ರು.
ಡಿಸಾಸ್ಟರ್ ಹೇಳಪ್ಪ ಇಲ್ಲಿ, ಅವ್ರು ಅವ್ರು ಮಾಡಿದ್ರೆ ನಾನ್ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ಬಟ್ there Singh ಅವರು.
ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ, ರೇವಣ್ಣ ಮಾಡಿದ್ರು, ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ಭರತ, ನಮ್ ಲೋಗೋ ನಮ್ ಲೋಗೋ ಈ ದಂಡಿಗೆ ಇಟ್ಟಿದಾರಲ್ಲ, ನೀನ್ ಯಾವನು ಗುರು ನೀನು?
ನಮ್ಗೆ ಕೇಂದ್ರ ಸರ್ಕಾರದಿಂದ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ.
ಏ ಲೋಗೋ ಬೀಳುತ್ತೆ.
ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿಜೆಪಿ ಅವರು ಇಲ್ಲಿ ಆ, ಮಣ್ಣೆರ್ಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವರು ಅವ್ರಿಗೆ ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರಲ್ಲ. ಸಿ, ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ. ಅದರಿಂದ ಇದನ್ನ ನಾವು ರೆಸ್ಕ್ಯೂ ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದ್ರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದ್ರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಹೊಳೆ ಇರಲಿ ಅಥವಾ
ಭರತ, ನಮ್ ಲೋಗೋ ಈ ದಂಡಿಗೆ ಇಟ್ಟಿದೆಯಲ್ಲ, ಲೋಗೋ ಹಳೆ ಒಂದು ಬರುತ್ತೆ, ಈ ದಂಡಿಗೆ ಇಟ್ಟಿದೆಯಲ್ಲ.
ಹೋದ್ ಸಾರಿ ಮಳೆ ಬರಲಿಲ್ಲ, ಮಳೆ ಬರಗಾಲ ಬಂದಿತ್ತು. ಈ ಸಾರಿ ಮಳೆ ಜಾಸ್ತಿ. ಈಗ ನಾವು ಬಂದ್ಮೇಲೆ ಇದು ಬಹಳ ವರ್ಷಗಳಿಂದ ಆಗಿರ್ಲಿಲ್ಲ ಈ ತರ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇನ್ನು ಎಲ್ಲೆಲ್ಲಿ ಈ ತರ ನಮ್ಗೆ ರಿಪೋರ್ಟ್ ಇದೆ, ಅಲ್ಲೆಲ್ಲ ಕ್ರಮ ತಗೊಂಡು.
ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ.
ಇಲ್ಲ, ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಡ್ತಿಲ್ಲ ಸರ್.
ಗೊತ್ತಾಯ್ತಾ? ಕೇರಳದವರು ಒಬ್ಬ ಆ, ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ. ಅವರು ಕೂಡ ಅವರ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು. ಮೀಡಿಯಾದವ್ರು ಬಂದಿರ್ಬೋದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು. ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ, ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತೇವೆ.